ಹಾಯ್ ಗಾಯ್ಸ್, ನಿಮ್ಗೇನಾದ್ರೂ ಗೊತ್ತಾಗ್ತಾ ಇದೆಯಾ? ದಿನಗಳು ಹೇಗ್ ಕಳೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ವಾರಗಳು ಹೇಗ್ ಉರುಳ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ದಿನದಿಂದ ದಿನಕ್ಕೆ, ವಾರದಿಂದ ವಾರಕ್ಕೆ ಹೇಗೆ ಜಂಪ್ ಹೊಡಿತಾ ಇದೀವಿ ಅಂದ್ರೆ ಇಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದೀವಾ ಅಂತ ಅನ್ನಿಸ್ತಾ ಇದೆ. ನಿಮ್ಗೂ ಅನ್ನಿಸ್ತಾ ಇದೆಯಾ ಗೈಸ್?
ಹಾಯ್ ಹಲೋ ಎಲ್ರಿಗೂ, ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ಹಾ ನೋಡಿ guys, full day and night ಮಳೆ ಉದು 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 ಉದು. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಆಗಿದೆ ಅನ್ಸತ್ತೆ. ಸಿನ್ಸ್ ಮೇ ಬಿ ಒಂದು ಟೆನ್ ಡೇಸ್ ಧಾರಾಕಾರ ಮಳೆ. ಮಕ್ಳುಗಳಿಗೂ ಒಂದು ಏಯ್ಟ್ ಡೇಸ್ ಇಂದ ರಜಾ, ಕಂಟಿನ್ಯೂಸ್ ಆಗಿ ರಜಾ ಇದೆ. ಸೊ ಇವತ್ತು ರಜಾ ಕ್ಯಾನ್ಸಲ್ ಆಗತ್ತೆ, ನಾಳೆ ಸ್ಕೂಲ್ ಸ್ಟಾರ್ಟ್ ಆಗತ್ತೆ, ನಾಳೆ ಸ್ಕೂಲ್ ಸ್ಟಾರ್ಟ್ ಆಗತ್ತೆ ಅಂತಾನೆ ಇಷ್ಟು ದಿನ ತಳ್ಕೊಂಡು ತಳ್ಕೊಂಡು ಇವತ್ತು ಕೊನೆಗೂ ಮತ್ತೆ ಇನ್ನೊಂದು ಭಾನುವಾರದ ರಜಾ ಸಿಕ್ಕಿದೆ. ಇವತ್ತಿನ ದಿನ ಭಾನುವಾರ. So it's my Sunday vlog guys. ನೋಡಬೇಕು ಎಷ್ಟು ಲೆಂದಿ ಇರುತ್ತೆ ಅಂತ ಗೊತ್ತಿಲ್ಲ, ಅಥವಾ ಎಷ್ಟು ಪುಟ್ಟದಾಗೂ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ, but it is Sunday vlog. ನೋಡಿ, ಜುಳು ಜುಳು ಇನ್ನೂ ನಿಂತಿಲ್ಲ ಮಳೆ. ಆಲ್ಮೋಸ್ಟ್ ನಿನ್ನೆ ಬೆಳಗ್ಗೆಯಿಂದ ಸಂಜೆ ತನಕ ಅಷ್ಟೊಂದು ಇರ್ಲಿಲ್ಲ ಗೈಸ್. ಎಲ್ಲೋ ಒಂದೆರಡು ಸಲ ಡ್ರಿಸ್ಲಿಂಗ್ ಬಂದ್ಬಿಟ್ಟು ಸ್ಟಾಪ್ ಆಗಿತ್ತು. ಆದ್ರೆ ರಾತ್ರಿ ಧಾರಾಕಾರ ಮಳೆ ಆಯ್ತಾ, ಉಫ್, ಜೋರ್ ಮಳೆ ರಾತ್ರಿ ಹೆವಿ ಬಂತು. ಒನ್ ಅವರ್ ಕಂಟಿನ್ಯೂಸ್ ಆಗಿ ಅಥವಾ ಒನ್ ಅಥವಾ ಟೂ ಅವರ್ಸ್ ತುಂಬಾ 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 ಮಳೆ ಬಂದ್ಬಿಡ್ತು. ನನ್ನ ಹಸ್ಬೆಂಡ್ ಬೇರೆ ಇನ್ನೂ ಮನೆಗ್ ಬರ್ಲಿಲ್ಲ, ಬಂದ್ I mean ನನ್ನ ಹಸ್ಬೆಂಡ್ ಬೇರೆ ಇನ್ನೂ ಮನೆಗ್ ಬಂದಿರ್ಲಿಲ್ಲ. ಜೋರ್ ಮಳೆ, ಏನಪ್ಪಾ ಮಾಡೋದು? ಕಾಲ್ ಮಾಡಿದ್ರೆ ಸುಮ್ನೆ ಕಿರಿ ಕಿರಿ ಮಾಡ್ದಂಗ ಆಗತ್ತೆ. ಇನ್ನೂ ಮನೆಗ್ ಬಂದಿಲ್ಲ ಅಂತಾನೆ ಕಾಯ್ತಾ ಇದ್ದೆ. ಅಷ್ಟ್ರಲ್ಲಿ ಮನೆಗ್ ಬಂದ. ಸೊ ಅವಾಗ ಸಮಾಧಾನ ಆಯ್ತು. ಇನ್ನ ಮಳೆ ಎಷ್ಟಾದ್ರೂ ಉಯ್ಕಳಪ್ಪ ಅನ್ಕೊಂಡ್ ಸುಮ್ನಾದೆ. ಪಾಪ ನಮ್ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತೀವಿ ನೋಡಿ. ಹಾಗೆ ಹೊರಗಡೆ ಎಷ್ಟು ತುಂಬಾ ಜನ ಇರ್ತಾರೆ, ಆದ್ರೆ ನಮಗ್ ಬೇಕಾದವರು, ನಮಗ್ ಹತ್ರದವ್ರು, ಹಾ ನಮ್ ಕಣ್ಮುಂದೆ ಇದಾರಾ, ಸೇಫ್ ಆಗಿದಾರಾ, ಹಾ ಮುಗೀತು ಅಂತ ಸುಮ್ನೆ ಆಗ್ಬಿಡ್ತೀವಿ. It's common human tendency guys. ನಾನು ಅಂತ ಅಲ್ಲ, ಬೇರೆಯವರು ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ಲಾ ಜನಗಳ ಮೆಂಟಾಲಿಟಿ ಇದೇನೆ. ಸೊ ಅದರಿಂದ ಹೊರಗ್ ಬನ್ನಿ ಅಂದ್ರೆ ಹೊರಗ್ ಬರಕ್ ಆಗಲ್ಲ. Because first ನಾವು ಯೋಚನೆ ಮಾಡೋದೇ ನಾನು, ನಮ್ಮವರು ಅಂತ, ಆಮೇಲೆ ಮಿಕ್ಕದವರು, ಹೌದು ತಾನೇ? ಸೊ ನಾನು ಅಷ್ಟೇ, ಅದೇ ರೀತಿ ಅವಳು.
ಹಾ ನೋಡಿ, ಜುಳು ಜುಳು. ಇನ್ನೂ ಮೇ ಬಿ ಒಂದು ವಾರ ಹೀಗೆ ಇರುತ್ತೆ ಅನ್ಸುತ್ತೆ. ಚೆನ್ನಾಗಿದೆ ಅಲ್ಲ ಸೌಂಡು ಕಿವಿಗೆ? ನೋಡಿ ನೇಚರ್. ನಮ್ ಕೋಳಿಗಳು ಸೈಲೆಂಟ್ ಆಗ್ಬಿಟ್ಟವೆ ಗೈಸ್. ಅಥವಾ ಇದಾವೋ ಇಲ್ವೋ ನನಗೆ ಅದು ಗೊತ್ತಿಲ್ಲ. ಇಲ್ಲ ಗೈಸ್, ಇದಾವೆ. ಆದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವಕ್ಕೆ ಜೈಲ್ ಶಿಕ್ಷೆ ಆಗ್ಬಿಟ್ಟಿದೆ. ಹೊರಗಡೆ ಹೋದ್ರೆ ಎಲ್ಲಿ ಸಿಗಾಕೊಂಡು ಎಲ್ಲಿ ನೀರಿನ ರಭಸಕ್ಕೆ ಕೊಚ್ಕೊಂಡು ಹೋಗ್ಬಿಡ್ತಾವು ಅಂದ್ಬಿಟ್ಟು ಅವು ಗೂಡಲ್ಲೇ ಇದಾವೆ. ಬನ್ನಿ ತೋರಿಸ್ತೀನಿ. ಪಾಪ ಸೌಂಡ್ ಇಲ್ಲ ಅಲ್ಲ, ತುಂಬಾ ದಿನ ಆಯ್ತು ಮಳೆ ಸ್ಟಾರ್ಟ್ ಆದಾಗ್ಲಿಂದ ಕೋಳಿಗಳು ಕೊಕ್ಕೋ ಅಂತ ಇಲ್ಲ, ಒಂದು ಸೌಂಡ್ ಇಲ್ಲ. ಅಟ್ಲೀಸ್ಟ್ ಮಾರ್ನಿಂಗ್ ವೇಕಪ್ ಕಾಲು ಇಲ್ಲ, ಗುಡ್ ಮಾರ್ನಿಂಗ್ ಕಾಲು ಇಲ್ಲ. ಬನ್ನಿ ನಮ್ ಕೋಳಿ ನೋಡೋಣ. ಕೊಕ್ಕೋ ಕೋಳಿಯೇ, ಎಲ್ಲ ಸೈಲೆಂಟ್ ಆಗಿ ಒಳಗವೆ ನೋಡಿ. ಜನ ಕೋಳಿಯೇ ಕೊಕ್ಕೋ ಆಡ್ತಿದ್ದೆ, ರಾಗ ತೆಗಿತಿದ್ದೆ, ಈಗ ತೋರ್ಸು ನಿನ್ನ ವರ್ಸೆನ. ಕೊಕ್ಕೋ ಕೋಳಿಯೇ ಜನ ಕೋಳಿಯೇ, ಕೊಕ್ಕೋ ಆಡ್ತೀಯ, ಆಚೆ ಬರ್ತೀಯ, ಏನಂತೀಯ? ಓ ಬರ್ತಾ ಇದ್ದಾರೆ ನೋಡಿ, ಬರ್ತಾ ಇದ್ದಾರೆ. ಉಂಜ ಉಂಜ ನಾನು ಇಲ್ಲಿದ್ದೀನಿ ಅಂತ, ಆದ್ರೂ ಸೌಂಡೇ ಇಲ್ಲ. ಕೊಕ್ಕೋ ಮಾಡು ಸೌಂಡ್. ಕೊಕ್ಕೋ ಕೊಕ್. ಏ ಉಂಜ, ಬೇಜಾರ್ ಬಂದಿದ್ಯಾ? ಕೋಳಿಗಳಂತೂ ನಾಟಿ ಕೋಳಿಗಳು ಸೈಲೆಂಟ್ ಆಗ್ಬಿಟ್ಟಿದಾವೆ ಈ ಮಳೆಯ ರಭಸಕ್ಕೆ. ಫುಲ್ ಸೈಲೆಂಟ್. ಅವಕ್ಕೆ ಜೈಲ್ ಶಿಕ್ಷೆ ಆಗ್ಬಿಟ್ಟಿದೆ ಪ್ರಾಣಿಗಳಿಗಂತೂ. ನೋಡಿ ನಮ್ಮನೆ ಕೋಳಿಗಳೇ ಇಷ್ಟು ಸೈಲೆಂಟ್ ಆಗಿದಾವೆ ಅಂದ್ರೆ ಹೊರಗಡೆ ಪ್ರಾಣಿಗಳು ಇನ್ನೆಷ್ಟು ಸೈಲೆಂಟ್ ಆಗಿರ್ಬೋದು ಈ ಮಳೆ ರಭಸಕ್ಕೆ. ಬನ್ನಿ ಒಂದ್ ರೌಂಡ್ ಕ್ಲೈಮೇಟ್ ನೋಡೋಣ ಹೇಗಿದೆ ಅಂತ. ನೋಡ್ತಾ ಇದೀರಿ ಅಲ್ಲ ಗೈಸ್, ಮೋಡ ಕಪ್ಪುಗಿದೆ, ಕಾರ್ ಮೋಡ. ಇನ್ನೇನು ಒಂದು ಎಂಟು ಎಂಟೂವರೆ ಟೈಮಿಗೆ ದರ ದರ ಅಂತ ಮಳೆ ಬರುತ್ತೆ. ಎಷ್ಟು ಕಪ್ಪಿದೆ ನೋಡಿ ಮೋಡ. ಬನ್ನಿ ನಾವು ಬಟ್ಟೆ ತಗೊಂಡ್ ಹೋಗೋಣ.
ಕರೆಂಟ್ ಇದೆ, ಎರಡು ಟ್ಯಾಂಕಿಗೂ ನೀರು ಆನ್ ಮಾಡಿಬಿಡೋಣ. ಅಮ್ಮ ಭಯ ಗೈಸ್, ಭಯ. ಇದು ಬಂದು ಮೇಲ್ಗಡೆ ಟ್ಯಾಂಕಿಗೆ. ಇವಾಗ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಟ್ಯಾಂಕ್, ಮತ್ತೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಟ್ಯಾಂಕು, ಎರಡಕ್ಕೂ ಮೋಟರ್ ಆನ್ ಮಾಡಿದ್ದೀನಿ. ಅದಕ್ಕೆ ಕೆಳಗಡೆಯಿಂದ ಬೋರ್ ನೀರು ಹೋಗುತ್ತೆ, ಈ ಟ್ಯಾಂಕಿಗೆ ಬಾವಿ ನೀರು ಹೋಗುತ್ತೆ. ಸೊ ಬೇಗ ಬೇಗ ತುಂಬ್ಕೊಂಡ್ಬಿಡತ್ತೆ. ಇಲ್ಲಿ ಸರ್ಫ್ ವಾಟರ್ ತುಂಬ್ತು, ಈಗ ಬಟ್ಟೆ ನೆನೆ ಹಾಕೋಣ. ದಿನಾ ಬಟ್ಟೆ ಹಾಕೋಬೇಕು, ದಿನಾ ಬಟ್ಟೆ ಒಗಿಬೇಕು. ಆಯ್ತು, ಬಟ್ಟೆ ನೆನೆ ಹಾಕಿ ಆಯ್ತು. ಏನ್ ತಗೋಬೇಕು? ಚಟ್ನಿ ಮಾಡ್ಬೇಕು, ಆದ್ರೂ ಕರ್ಬೇವಿನ ಸೊಪ್ಪು ಬೇಡ. ಬನ್ನಿ, ಸೊಳ್ಳೆ ಕಚ್ಚುತ್ತೆ ಅಲ್ಲಿ ಹೋದ್ರೆ. ಈಗ ತಿಂಡಿಗೆ ಏನೇನ್ ಬೇಕಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ. ಅಮ್ಮ ಒಂದ್ ನಿಮಿಷ ಒಳಗ್ ಹೋದೆ ಗಾಯ್ಸ್, ನೀರು ತುಂಬಿ ಹರಿತಾ ಇದೆ. ನಾನ್ ಹೆಂಗಾಗೋದೆ ಬನ್ನಿ ತೋರಿಸ್ತೀನಿ. ನೋಡಿ ಗಾಯ್ಸ್, ನಾನು ಅವತಾರನ ಫುಲ್ ನೆಂದೇ ಹೋಗ್ಬಿಡ್ತು ನನ್ ಬಟ್ಟೆ ಎಲ್ಲ. ಭಯನೂ ಆಗುತ್ತೆ ಗೈಸ್, ಅಲ್ಲಿ ನೀರ್ ಸುರಿತಾ ಇರುತ್ತೆ. ಅಲ್ಲೆಲ್ಲ ಟ್ಯಾಂಕ್ ಹತ್ರ ಎಲ್ಲ ಸುರಿತು, ಒಳಗಡೆ ಜುಯ್ ಅಂತ ನುಗ್ಬೇಕು. ಒಂದ್ ನಿಮಿಷ ಬ ಕೈಯೆಲ್ಲ ಒರೆಸ್ಕೊಂಡು ಸೈಂಕ್ ಅಂತ ಆಫ್ ಮಾಡ್ಬಿಟ್ಟೆ. ಟ್ಯಾಂಕ್ ತುಂಬ್ತು. ಇನ್ನ ಆ ಟ್ಯಾಂಕ್ ತುಂಬಿದಾಗ ಓಡ್ ಬರ್ಬೇಕು. ಬನ್ನಿ ಈಗ ಒಳಗ್ ಹೋಗೋಣ. ಅಂತ ಕೆಲ್ಸ ಆಗೋಯ್ತು ಗೈಸ್. ನಂದು ಏರ್ಪೋರ್ಟ್ ಬೇರೆ ಇದೆ ಜೋಬಲ್ಲಿ. ಓಡ್ ಬಂದೆ, ಆದ್ರೂ ತುಂಬೋಗ್ಬಿಟ್ಟಿದೆ. ತುಂಬೋದ್ರೆ ಅರಿಲಿ, ಬೇಜಾರಿಲ್ಲ. ಇದ್ರೂ ವಾಟರಲ್ಲಿ ನೆನ್ಕೊಂಡು ಹೋಗಿ ಆಫ್ ಮಾಡಿದಾಗ ಶಾಕ್ ಹೊಡೆದು ಬಿಟ್ರೆ. ನನ್ನ ಸುದ್ದಿನೂ ಆಮೇಲೆ ಇನ್ಸ್ಟಾದಲ್ಲಿ ಯೂಟ್ಯೂಬಲ್ಲಿ ಫುಲ್ ವೈರಲ್ ಆಗ್ಬಿಡುತ್ತೆ. ನಾನು ಇದ್ದಾಗಂತೂ ಮುಂಡೆದು ನಾ ಯಾವ ಪೈಸದ ವೈರಲ್ ಆಗಲ್ಲ. ನಾನು ಹೋದ ತಕ್ಷಣ ಎಲ್ಲರೂ ಏನು ನಂದು ಎಲ್ಲ ಸ್ಕ್ರಾಲ್ ಮಾಡಿ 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 ಎಲ್ಲದು ವಿಡಿಯೋಸು ಫುಲ್ ವೈರಲ್ಲು. ಪ್ರಯೋಜನ ಇಲ್ಲ ಗೈಸ್. ಈಗ ನೋಡಿ, ನಾನು ಬದುಕಿರುವಾಗ ನೋಡಿ, ನಾನು ಸತ್ತ ಮೇಲೆ ನೋಡಬೇಡಿ. ಏನ್ ಜನನಪ್ಪ.
ಹೋಗೋಣ.
ಮಳೆ ಬರ್ತಾ ಇಲ್ಲ ಅಂದ್ಬಿಟ್ಟು ಹೊರಗಡೆ ನಿಮ್ ಜೊತೆ ಲೆಕ್ಚರ್ ಹೊಡೆದು ಬಟ್ಟೆ ನೆನೆ ಹಾಕಿ ಬಂದಿದ್ದೀನಿ. ಸೊ ಇವಾಗ ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಶೆಲ್ಫ್ ಎಲ್ಲ ಒರೆಸ್ಕೋತಾ ಇದ್ದೀನಿ. ಯಾಕೆ ಅಂದ್ರೆ ಮಳೆ ಸ್ಟಾರ್ಟ್ ಆದ್ಮೇಲೆ ಹೊರಗೆ ಹೋಗಕ್ಕಾಗಲ್ಲ, ಹಂಗಾಗಿ. ಸೊ ನಿಮ್ಗಿದೆಲ್ಲ ಗೊತ್ತಾಗತ್ತೆ ಅಲ್ವಾ ಗೈಸ್? ಅದನ್ನೆಲ್ಲ ನಾನೇನು ಬಿಡ್ಸಿ ಬಿಡ್ಸಿ ಹೇಳೋದು ಬೇಡ ಅನ್ಸುತ್ತೆ ಅಲ್ವಾ? ಒಂದ್ ಹ್ಯಾಂಡಲ್ ಮೊಬೈಲು, ಇನ್ನೊಂದ್ ಹ್ಯಾಂಡಲ್ ಬಟ್ಟೆ. ಒಳ್ಳೆ ಹೋಟ್ಲಲ್ಲಿ ಟೇಬಲ್ ಒರೆಸ್ತಾರಲ್ಲ ಹಂಗ ಒರೆಸ್ತಾ ಇಲ್ಲ ನಾನು. ಇವತ್ತು ನಾನು ಏನ್ ಸ್ಪೆಷಲ್ ಮಾಡ್ತಾ ಇದ್ದೀನಿ ಗೊತ್ತಾ? Jack Fruit pudding ಮಾಡ್ತಾ ಇದ್ದೀನಿ. ಸೊ ಅದು ಹೇಗೆ ಮಾಡೋದು ಅಂತ ನೋಡೋಣ. ಇದು ಒಂದು ಸ್ಪೆಷಲ್ ರೆಸಿಪಿ. ಹೋಪ್ ಸೊ ಎಲ್ರಿಗೂ ಇದು ಗೊತ್ತಿದೆ ಅಂತ ಡೌಟು. ಸೊ ಬನ್ನಿ, ಇವತ್ತು ನಾನು ಅದನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಈ ಸಂಡೇ ವ್ಲಾಗ್ ಅಲ್ಲಿ. ನಿಮ್ ಮನೆಗೆ ಜಾಕ್ ಫ್ರೂಟ್ ತಂದಿದ್ದೀರಾ, ಎಲ್ರು ತಿಂದು ಹೆಚ್ಚಾಗಿದೆ. ಸೊ ಏನಪ್ಪಾ ಮಾಡ್ಬೋದು, ಸ್ಪೆಷಲ್ ಆಗಿ ಏನಾದ್ರೂ ಮಾಡ್ಬೇಕು ಅಂದ್ರೆ ಈ Jack Fruit pudding ಏನಿದೆಯಲ್ಲ ಇದನ್ನ ಮಾಡ್ಕೋಬಹುದು. ಸೊ ಇದನ್ನ ನೀವು ಮಾಡ್ಬೇಕು ಅಂದ್ರೆ ನೀವು ಮೊದ್ಲು ಏನಪ್ಪಾ ಮಾಡ್ಬೇಕು ಅಂದ್ರೆ ಹಿಂದಿನ ದಿನ ರಾತ್ರಿ ಅಕ್ಕಿನ ನೆನೆ ಹಾಕಿ ಇಡ್ಬೇಕು ಗೈಸ್. ಬನ್ನಿ ಇವಾಗ ಜಾಕ್ ಫ್ರೂಟ್ ಪುಡ್ಡಿಂಗಿಗೆ ಏನೇನೆಲ್ಲ ಪದಾರ್ಥಗಳನ್ನ ಹಾಕ್ಬೇಕು ಅಂತ ನೋಡೋಣ. ಮೊದಲನೇದಾಗಿ ಜಾಕ್ ಫ್ರೂಟ್ ಇರ್ಬೇಕು.
ನೀರ್ ಹಾಕೊಂಡು ರುಬ್ಕೋಬೇಕಾ? ಹಂಗೆ ರುಬ್ಬೋದಲ್ಲ? ಹಲಸಿನ ಹಣ್ಣನ್ನ ಫಸ್ಟು ನಾವು ಹಾಗೆ ರುಬ್ಕೋಬೇಕು ಗೈಸ್.
ನೀವೆಲ್ಲ ಅತ್ತೆ ಸೊಸೆ ಕಾನ್ವರ್ಸೇಷನ್ ಕೇಳ್ತಾ ಇದ್ರಿ ಅಲ್ವಾ? ನೋಡಿ ಇಲ್ಲಿ ಸ್ವಲ್ಪ ಸಿಗುತ್ತೆ ನಿಮಗೆ.
ಸಾಕ ಇಷ್ಟೇ ಕಾಯಿ ನೋಡಿ, ಇಲ್ಲಿರೋದು ಹಾಕು.
ಹಾಕೆ.
ಇದು
ಹಾಂ, ಅದು ಹಾಕು.
ಇಷ್ಟು ಬೇಕಾ?
ಹ್ಮ್, ಸಾಕು ನೋಡು.
ಚಟ್ನಿಗೆ ಸ್ವಲ್ಪ ಅರ್ಧ ಹಾಕ್ತೀನಿ.
ಹ್ಞೂ. ಇದು ಮೆಣಸಿನ್ಕಾಯಿ ಎರಡು ಹಾಕು ಇತ್ತು.
ಇಲ್ಲಿ ಮಿಕ್ಸರ್ಗೆ ನಾನು ಏನೇನ್ ಹಾಕೊಂಡಿದ್ದೀನಿ ಗೊತ್ತಾ? ಜಾಕ್ ಫ್ರೂಟ್, ಕಾಯಿ, ಅರಿಶಿನ ಅಂಡ್ ಈಗ ಸ್ವಲ್ಪ ಮೆಣಸಿನ್ಕಾಳನ್ನ ಹಾಕ್ತಾ ಇದ್ದಾರೆ. ಸೊ ಇದಿಷ್ಟು ಹಾಕೊಂಡು ನಾವು ತಿನ್ ಪೇಸ್ಟ್ ಮಾಡ್ಕೊಬೇಕು. ನೀರನ್ನ ಸೇರಿಸ್ಬೇಡಿ, ನೀರನ್ನ ಹಾಕೋಬೇಡಿ ಗೈಸ್. ಇವಾಗ ಒಂದ್ ರೌಂಡು ಮಿಕ್ಸರ್ ಮಾಡಿದ್ಮೇಲೆ ಒಂದ್ ಚಿಟಿಕೆ ಉಪ್ಪು ಮತ್ತೆ ರುಚಿಗೆ ತಕ್ಕಷ್ಟು ಬೆಲ್ಲನ ನಾವು ಹಾಕೋಬೇಕು. ನಿಮ್ಗೆ ಸ್ವೀಟ್ನೆಸ್ ಎಷ್ಟು ಬೇಕಲ್ಲ ಅಷ್ಟು. ಸೊ ಇದನ್ನ ಹಾಕೊಂಡು ಮತ್ತೆ ಇನ್ನೊಂದ್ ರೌಂಡು ನಾವು ರುಬ್ಕೋಬೇಕು ಗೈಸ್. ಬನ್ನಿ ರುಬ್ಕೊಳ್ಳೋಣ.
ಇದುವರೆಗೂ ಏನೇನೆಲ್ಲ ಐಟಮ್ಸ್ ಹಾಕಿದ್ದೀವಿ, ಬೆಲ್ಲ ಹಾಕಿದ್ದೀವಿ, ಕಾಯಿ ಹಾಕಿದ್ದೀವಿ, ಕಾಳು ಮೆಣಸು ಹಾಕಿದ್ದೀವಿ, ಉಪ್ಪು, ಅರಿಶಿನ ಇಷ್ಟೆಲ್ಲ ಹಾಕಿ ಮತ್ತು ಹಲಸಿನ ಹಣ್ಣು ಇಷ್ಟೆಲ್ಲ ಹಾಕಿ ನಾವು ರುಬ್ಕೊಂಡಾದಮೇಲೆ ಈ ರೀತಿ ಪೇಸ್ಟ್ ಬರುತ್ತೆ. ಆವಾಗ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ತಿನ್ ಪೇಸ್ಟ್ನ ಕೊನೆಯದಾಗಿ ಮಾಡ್ಕೋಬೇಕು. ನೋಡಿ, ಇವಾಗ ರುಬ್ಕೊತಾ ಇದ್ದೀವಿ. ಇದು ಬಂದು ಫೈನಲ್ ಸ್ಟೇಜು. ಇವಾಗ ತಿನ್ ಪೇಸ್ಟ್ ಆಗಿದೆ ಅಲ್ಲ, ಸೊ ಈ ಸ್ಟೇಜಲ್ಲಿ ನಾವು ನೆನೆಸಿಟ್ಕೊಂಡಿರೋ ಅಕ್ಕಿನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಆ್ಯಂಡ್ ಲಿಟಲ್ ವಾಟರ್ನ ಆ್ಯಡ್ ಮಾಡಿಕೊಂಡು ಈಗ ಫೈನ್ ಪೇಸ್ಟ್ ಬೇಡ, ಸ್ವಲ್ಪ ತರಿ ತರಿಯಾಗಿ ಪೇಸ್ಟನ್ನು ಮಾಡ್ಕೊಳ್ಳೋಣ. ಅಕ್ಕಿ ನುಣ್ಣಗೆ ರುಬ್ಕೊಳ್ಳೋದು ಬೇಡ ಗೈಸ್, ಸ್ವಲ್ಪ ತರಿ ತರಿ ಇರಲಿ. ಆವಾಗ ಬಂದು ನಮಗೆ ಏನಿದು ಜಾಕ್ ಫ್ರೂಟ್ ಪುಡ್ಡಿಂಗ್ದು ಟೆಕ್ಸ್ಚರು ಚೆನ್ನಾಗಿರುತ್ತೆ, ರವ ರವ ಕೈಂಡ್ ಆಫ್. ಬನ್ನಿ ಈಗ ರುಬ್ಕೊಳ್ಳೋಣ. ಈ ಜಾಕ್ ಫ್ರೂಟ್ ಬ್ಯಾಟರ್ ಬಂದ್ಬಿಟ್ಟು ನಮಗೆ ಇಡ್ಲಿ ಕನ್ಸಿಸ್ಟೆನ್ಸಿ ಬ್ಯಾಟರ್ ಇರುತ್ತಲ್ಲ, ಆ ಟೆಕ್ಸ್ಚರ್ಗೆ ಆ ಕನ್ಸಿಸ್ಟೆನ್ಸಿಗೆ ಮಾಡ್ಕೋಬೇಕು. ತಿಕ್ಕಾಗಿ ಇರಬೇಕು. ನೀವು ಅದನ್ನು ಟಚ್ ಮಾಡಿ ಫೀಲ್ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ, ಆ್ಯಂಡ್ ನೋಡಿದಾಗ ನೋಡಿ ಗೊತ್ತಾಗತ್ತೆ ಎಷ್ಟು ದಪ್ಪ ದಪ್ಪ ಥಿಕ್ನೆಸ್ ಇದೆ ಅಂತ. ಇವಾಗ ನಾವು ದೋಸೆಗೆ ಚಟ್ನಿ ಮಾಡ್ಕೊಳ್ಳೋಣ. ಸೊ ಅದಕ್ಕೋಸ್ಕರ ಈಗ ಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ. ಬನ್ನಿ ಅದನ್ನು ಸಹ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಜಾಕ್ ಫ್ರೂಟ್ ಪುಡ್ಡಿಂಗಿಗೂ ರೆಡಿ ಆಯಿತು, ದೋಸೆಗೂ ರೆಡಿ ಆಯಿತು, ಆ್ಯಂಡ್ ಚಟ್ನಿ ಸಹ ರೆಡಿ ಆಯಿತು. ಟೈಮ್ ಎಷ್ಟು ಗೊತ್ತಾ? ಇನ್ನೂ ಏಳು ಮುಕ್ಕಾಲು ಗೈಸ್.
ನೋಡಿ ಗೈಸ್, ಜಾಕ್ ಫ್ರೂಟ್ ಪುಡ್ಡಿಂಗ್ದು ಬ್ಯಾಟರ್ ರೆಡಿ ಇದೆ. ಈ ಕನ್ಸಿಸ್ಟೆನ್ಸಿ ಇದೆ ನೋಡಿ, ಎಷ್ಟು ಚಂದ ಕಾಣ್ತಾ ಇದೆ ಅಲ್ಲ. ಬನ್ನಿ ಇವಾಗ ಇದನ್ನು ನಾವು ಇಡ್ಲಿ ತಪ್ಪಲಿಲಿ ಹಾಕಿ ಜಾಕ್ ಫ್ರೂಟ್ ಪುಡ್ಡಿಂಗ್ ಮಾಡೋಣ.
ನಾವು ಇಡ್ಲಿ ಮಾಡುವಾಗ ಹೇಗೆ ಈ ಇಡ್ಲಿದು ಪಾತ್ರೆಗೆ ನಾವು ಎಣ್ಣೆ ಹಾಕೋತೀವಲ್ಲ, ಎಣ್ಣೆ ಸವರ್ಕೋತೀವಲ್ಲ, ಹಾಗೆ ಇದಕ್ಕೂ ಸಹ ನಾವು ಎಣ್ಣೆ ಹಾಕ್ಕೊಂಡು ಸವರ್ಕೋಬೇಕು. ಆಮೇಲೆ ಬ್ಯಾಟರ್ ಏನಿದೆ ಅಲ್ಲ ಅದನ್ನು ಇದರೊಳಗೆ ಹಾಕಿಬಿಟ್ಟು ಹವೆನಲ್ಲಿ ಬೇಯಿಸಬೇಕು ಗೈಸ್. ನೋಡಿ ಈ ರೀತಿ ಹಾಕಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಡೆಕೋರೇಷನ್ಸ್ ಮಾಡೋಣ ಅಲ್ಲ, ಅದಕ್ಕೆ ದ್ರಾಕ್ಷಿ ಹಾಕ್ತಾ ಇದ್ದೀನಿ. ಗೋಡಂಬಿ ಮತ್ತು ಏನದು ಕ್ಯಾಶ್ಯೂನು ಹಾಕೋಬೋದು ಹುರ್ಕೊಂಡು. ಸೊ ಅದಿಲ್ಲ, ಹಾಗಾಗಿ ನಾ ಹಾಕ್ತಾ ಇಲ್ಲ. ಸೊ ಈ ರೀತಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೂ ಸಹ ಆ್ಯಂಡ್ ತಿನ್ನೋಕ್ಕೂ ಸಹ ತುಂಬ ಟೇಸ್ಟಿ ಅನಿಸುತ್ತೆ.
ಈ ನನ್ನ ವ್ಲಾಗ್ ಆ್ಯಂಡ್ ಈ ಜಾಕ್ ಫ್ರೂಟ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ ನನ್ನ ವ್ಲಾಗ್ಸ್, ಹಾಗೆ ನಾನು ಮಾಡಿ ತೋರಿಸುವಂಥ ರೆಸಿಪೀಸ್ಗಳು. ಏನಂತೀರಾ ಗೈಸ್? ಹಾಗೆಯೇ ಯಾರೆಲ್ಲ ಹೊಸದಾಗಿ ನನ್ನ ವ್ಲಾಗ್ಸ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ಹಾಗೆ ನೋಡ್ತಾ ಇದ್ದೀರಾ, ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಜವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ ನಾನು ಮಾಡೋ ರೆಸಿಪೀಸು ಆ್ಯಂಡ್ ನನ್ನ ವ್ಲಾಗ್ಸ್. ಸೊ ಮಿಸ್ ಮಾಡಬೇಡಿ ಗಾಯ್ಸ್, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಸೊ ಬನ್ನಿ ಇವಾಗ ನೋಡಿ, ನಾವು ಇದನ್ನು ಇಡ್ಲಿ ಥರನೇ ಮಾಡೋದು ಅಂತ ಹೇಳಿದೆ ಅಲ್ಲ. ಸೊ ಸೇಮ್ ಇಡ್ಲಿ ಪಾತ್ರೆಗೆ ಕೆಳಗಡೆ ವಾಟರ್ ಹಾಕಿ ಇದನ್ನು ನಾವು ಏನದು ಇಡ್ಲಿ ಪಾತ್ರೆಗೆ ಬ್ಯಾಟರ್ ಹಾಕಿದ್ದೀವಲ್ಲ, ಅದನ್ನು ಹತ್ತರಿಂದ ಹದಿನೈದು ನಿಮಿಷ ನಾವು ಹವೆನಲ್ಲಿ ಬೇಯಿಸಬೇಕು. ಸೊ ಆವಾಗ ತುಂಬ ಚೆನ್ನಾಗಿ ಸಾಫ್ಟಾಗಿ ನಮಗೆ Jack Fruit pudding ready ಆಗುತ್ತೆ. ಇದು ಕೇಕ್ ಥರನೂ ಇರುತ್ತೆ, ಡೆಸರ್ಟ್ ಥರನೂ ತಿನ್ಬೋದು, then Jack fruit idli ಥರನೂ ತಿನ್ಬೋದು. ನಮಗೆ ಹೆಂಗೆ ಬೇಕಲ್ಲ ಹಾಗೆ ತಿನ್ಬೋದು. ಸೊ ಬನ್ನಿ, ಅದು ಒಂದು ಕಡೆ ಹಾಕ್ತಾ ಇರಲಿ, ನಾವು ಈ ಕಡೆ ದೋಸೆನ ಹಾಕ್ಕೊಂಡು ಹಾಟ್ ಬಾಕ್ಸ್ಗೆ ಹಾಕ್ಬಿಡೋಣ. Because time management is very important guys. ಸ್ವಲ್ಪ ಟೈಮ್ ವೇಸ್ಟ್ ಮಾಡಿದ್ರೂ ಆಮೇಲೆ ನನಗೆ ಒಂದಕ್ಕೆ ಡಬಲ್ ಕೆಲಸ ಆಗಿಬಿಡುತ್ತೆ, ಟೈಮೇ ಸಿಗಲ್ಲ. ಹಾಗಾಗಿ ಜೊತೆ ಜೊತೆಗೇ ಎಲ್ಲನೂ ಮಾಡ್ಕೊತಾ ಹೋಗ್ತೀನಿ.
ನಮ್ಮ ಚಿಂಟು ಬಂದಿದ್ದಾನೆ ಗಾಯ್ಸ್.
ತಂದ ಹೋಗ್ಸ್ಬಿಟ್ಟ.
ಕೊಡ್ತೀನಿ ಬೇಗ, ಏನು ಮ್ಯಾಜಿಕ್ ಮಾಡೋಕ್ಕಾಗತ್ತೆ? ಆ ಇಡ್ಲಿ ಅರ್ಧಂಬರ್ಧ ಆಗಕ್ಕಾಗತ್ತೆ, ದೋಸೆ ಅರ್ಧಂಬರ್ಧ, ಆಮೇಲೆ ತಿಂಡಿ ಅರ್ಜೆಂಟ್ ಮಾಡ್ತೀರಾ? ತಾಳು ಒಂದು ಐದು ನಿಮಿಷ ವೇಟ್ ಮಾಡು.
ಇದೆ.
ದೂರ ಇರೋದ್ರಪ್ಪ.
ಆ ಕಪ್ಪು ಬುಲೋರ ಇಟ್ಟು ಚಂದ ಗಾಡಿ ಆಗತ್ತ. ಎಲ್ಲರೂ ತಿರ್ಗಾಡೋಕ ಹಿಂಗೆ ಇಂಥದ್ದೇನಾದ್ರು ಹಾಕೊಂಡು ಕೂತಿ ಬರೋಕೆ ಮಾಡೋಕೆ.
ಇದೆಯಲ್ಲ ಕಪ್ಪು ಬುಲರ
ಇದೆ ಪೂರ ಹಾ ಇದ್ರ ಮಾಡಿ ರಫ್ ಮಾಡಿಟ್ಟಾರೆ.
ಹಿಂದಗಡೆ ಎಡ್ಡು ಇದೇ ಇಲ್ಲ ಅದಕ್ಕೆ.
ಸಿದ್ದ ಸೀಟ್ ಎಲ್ಲ ಹೊಲ್ಸ್ ಮಾಡಿಟ್ಟಾರೆ. ಅವ್ರು ಕೂತ ಜಾಗದಲ್ಲಿ ಮತ್ತೆ ನಾವು ಕೂತ್ರೆ ಏನಿಲ್ಲ, ಹೋಗಿ ಮಕ್ಕಳು ಬಿಟ್ಟರೆ. ಯಾರೋ ಹೋಗಿ ಯಾರೋ ನಮ್ಗೆ ಹೆಚ್ಚಿಗೆ ಐತೆ.
ಆಗಿದೆ.
Jack Fruit pudding ready ಆಗಿದೆ. ಈ ಕಡೆ ಚಿಂಟುಗೆ ದೋಸೆ ಮತ್ತು ಚಟ್ನಿ ಸಹ ರೆಡಿಯಾಗಿದೆ. ಸೊ ಕೊಡ್ತಾ ಇದ್ದೀನಿ. ಅವನು ಅಮ್ಮ ನನ್ನನ್ನು ಕ್ಯಾಪ್ಚರ್ ಮಾಡಬೇಡ ಅಮ್ಮ ಅಂತ ಇದ್ದಾನೆ.
ಫ್ರೆಶ್ ಆಗಿ ಕಾಣ್ತಾ ಇದೆಯಾ? ಆಯ್ತು ತೋ.
ನಾನು ಮಾಡೋದು ಬಿಡ್ತಾ ಇಲ್ಲ.
ನೋಡಿ, ದೋಸೆ ಸಹ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಕ್ಲೀನಾಗಿ ಎದ್ದೊಳ್ತಾ ಇದೆ ನೋಡಿ, ಸ್ವಲ್ಪನೂ ಗಲಾಟೆ ಮಾಡ್ತಾ ಇಲ್ಲ ದೋಸೆ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಗೋಲ್ಡನ್ ಬ್ರೌನ್ ಆಗಿ ಎಷ್ಟು ಚೆಂದ ಕಾಣ್ತಿದೆ ಅಲ್ಲ, ತಿನ್ನೋಕ್ಕೇ ಒಂಥರ ಖುಷಿ ಅನಿಸುತ್ತೆ ಅಲ್ವಾ ಗೈಸ್ ಈ ರೀತಿ ಇದ್ದಾಗ. ಹಾಗೆಯೇ ಶ್ವೇ ಮಾಡೋದು ಅಂದರೆ ಏನು ಅಂದ್ಕೊಂಡ್ರಿ ಗೈಸ್, ಸಖತ್ತಾಗಿ ಮಾಡ್ತೀನಿ ನಾನು. ಒಂದು ಸಲ ಟೇಸ್ಟ್ ಮಾಡಿದ್ರೆ ಆಮೇಲೆ ನೀವು ನಮ್ಮನೇಲೇ ಇರ್ತೀನಿ ಅಂತೀರ, ಹಾಗಾಗಿ ನಾನು ಯಾರನ್ನೂ ಕರೆಯಲ್ಲ ಅಷ್ಟೇ.
ನೋಡಿ guys, jackfruit pudding is ready to eat.
ನೋಡ್ತಾ ಇದ್ರೆ ತಿನ್ಬೇಕು ಅನ್ನಿಸ್ತಿದೆ ಅಲ್ಲ ನಿಮಗೆ, ನಂಗೆ ಗೊತ್ತು.
ಬಿಸಿ ಬಿಸಿ ಜಾಕ್ ಫ್ರೂಟ್ ಪುಡ್ಡಿಂಗ್ನ ತೆಗಿಯೋಣ. ನೋಡಿ ಎಷ್ಟು ಚಂದ ಆಗಿದೆ ನೋಡಿ. ಹ್ಮ್ ಒಂದೊಂದಾಗಿ ಈಗ ಸಿ ವಾವಲ್ಲ. ಸೊ ಬನ್ನಿ ಇವಾಗ ತೆಗಿಯೋಣ, ಬೇಗ ಬೇಗ.
ಏ ಬೇಗ.
ಎಸ್
ಅಷ್ಟೊತ್ತಿಗೆ.
ನಿಮ್ಮ ಅಪ್ಪ ನಿನ್ನ ಕಂಡ್ರೆ ಏನೋ ನಾ ಇಲ್ಲಿಂದ ಎತ್ತಂಗಿಲ್ಲ ಬಟ್ಟೆ ಕೊಟ್ಟು ನಾ ಮೊದಲೇ ಹಾ ಹಾ ಗೊತ್ತಿಲ್ಲ.
ಅದೇ ಅದೇ ಅಮ್ಮ ಬೇಗ ಮಾಡಲ್ಲ.
ಸಿ ಗೈಸ್,
ಹಾಂ, ಸಾಕು ಹೋಗು. ಹಾಂ, ಸಿಹಿ ಆಯಿತು.
ವಾವ್.
ವಾ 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 ವಾ.
ನನ್ನ ಮಗ ಅವ್ರ ಪಪ್ಪ ಸ್ನಾನ ಮಾಡಿಕೊಂಡು ಕೆಳಗಡೆ ಪೂಜೆ ಮಾಡೋಕ್ಕೆ ಬರ್ತಾನೆ ಅಲ್ಲ, ಸೊ ಎದುರ್ಕೋತಾ ಇದ್ದಾನೆ, ಪಪ್ಪ ಬಂದ್ಬಿಡ್ತಾನೆ ಪಪ್ಪ ಬಂದ್ಬಿಡ್ತಾನೆ ಅಂತ. ಹಾಗಾಗಿ ಸೊ ಅರ್ಜೆಂಟ್ ಮಾಡ್ತಾ ಇದ್ದಾನೆ. ನಾನು ವಾವ್ ಅಂದರೆ ಹಾಂ ವಾ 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 ವಾವ್ ಸಾಕು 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 ನಾ ಇಡ್ತೀನಿ ಅಂದ್ಬಿಟ್ಟು ಇಟ್ಬಿಟ್ಟ ಗೈಸ್. ನೋಡಿ,
ನಮ್ ಚಿಂಟು ಅವ್ರ ಪಪ್ಪ ಬರ್ತಾನ ಪಪ್ಪ ಬರ್ತಾನ ಅಂತ ನೋಡ್ತಾ ಇದ್ವಿ.
ಹೌದಾ? ಮತ್ತೆ ನಿನ್ನ ಸಲುವಾಗಿ ಅವನು ಅವನು ಹೇಳ್ಸ್ಕೋಬೇಕಾಗ್ತದೆ.
ಯಾರೂ ಸಪೋರ್ಟ್ ಮಾಡಲ್ಲ ಗೈಸ್ ನನಗೆ, ನೋಡ್ತಿದ್ದೀರಿ ಅಲ್ಲ. ಟೈಮ್ ಈಗ ಒಂಬತ್ತು ಗಂಟೆ ಆಯಿತು, ಎಲ್ರಿಗೂ ತಿಂಡಿ ಕೊಟ್ಟಾಯಿತು. ಸೊ ನಾನು ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಈ ಕಡೆ ನೇಚರಿಗೆ ಬಂದಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ jackfruit pudding, jackfruit idli ಸಖತ್ತಾಗಿದೆ ಅಲ್ಲ?
ಬ್ಯಾಕ್ ಸೈಡು ಎಷ್ಟು ಚೆಂದ ಕಾಣ್ತಾ ಇದೆ ನೋಡಿ. ಹಸ್ರು ಮಧ್ಯ ನಾನು ಈ ರೀತಿ ಜಾಕ್ ಫ್ರೂಟ್ ಇಟ್ಕೊಂಡಿರೋದು ಸಖತ್ತಾಗಿದೆ ಅಲ್ಲ.
ತಿನ್ನೋಕ್ಕೂ ಸಹ ಅಷ್ಟೇ ಚೆನ್ನಾಗಿದೆ ಗೈಸ್, ಸೂಪರ್ ಆಗಿದೆ.
ಸೊ ಅದಕ್ಕೇನೆ ನಿಮಗೆಲ್ಲ ನೇಚರು ಇಷ್ಟ ಆ್ಯಂಡ್ ಜಾಕ್ ಫ್ರೂಟು ಇಷ್ಟ ಆಗಲಿ ಅಂದ್ಬಿಟ್ಟು ನೇಚರ್ ಮಧ್ಯ ತಿನ್ನೋಣ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ.
ನನಗಂತೂ ತುಂಬಾ ಇಷ್ಟ ನಿಜಕ್ಕೂ. ಬನ್ನಿ ಇವಾಗ ಟೇಸ್ಟ್ ಮಾಡೋಣ.
ಸೊ ಬನ್ನಿ ತಿನ್ನೋಣ.
ಸಖತ್ತಾಗಿದೆ ಗೈಸ್. ಒಂದ್ಸಲ ಮಾಡ್ಕೊಂತೀನಿ, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ನಾನು ಈಗ ಟೇಸ್ಟ್ ಮಾಡ್ತಾ ಇದ್ದೀನಿ ನಿಮ್ ಮುಂದೆನೆ. ಸಖತ್ತಾಗಿದೆ ಗೈಸ್, ಬಿಸಿ ತಿನ್ನೋಕ್ಕೂ ಚೆನ್ನಾಗಿದೆ. ಅಂಡ್ ಇವನ್ ಇದನ್ನ ನೀವು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ ಬೇಕಾದ್ರೂ ತಿನ್ಬೋದು, ಸಖತ್ತಾಗಿರತ್ತೆ. ಡೆಸರ್ಟ್ ತರ, ಕೇಕ್ ತರ ಎಲ್ಲದು ಗೈಸ್ ಸೂಪರ್ ಆಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ ಆಯ್ತಾ, ನಾ ಹೇಳ್ಕೊಟ್ಟಿರೋ ತರ. ಆಮೇಲೆ ನೀವೇ ಹೇಳ್ತೀರಾ ಹೇಗಿತ್ತು ಅಂತ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಲೈಕ್ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದಿನ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ರೆಸಿಪಿ ಬಗ್ಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ನೀವು ಒಂದ್ಸಲ ಟ್ರೈ ಮಾಡಿದ್ಮೇಲೂ ಸಹ ಮತ್ತೆ ಈ ವ್ಲಾಗಿಗೆ ಬಂದು ನಿಮ್ಮ ಕಮೆಂಟ್ನ ಪೋಸ್ಟ್ ಮಾಡಿ ಹೇಗಿತ್ತು ಅಂತ. ನನಗಂತೂ ತುಂಬ ಇಷ್ಟ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. Bye bye, take care, love you all guys.